ಏನು ಮಾಡ್ತಿದೀವ? ಅವ್ವ ಹೇಳವ, ಏನು ಮಾಡ್ತಾ ಇದೀಯ? ಏನಿಲ್ಲ ಕುಂತೀನಿ ಕಣವ. ನೀನೆಲ್ಲಿದ್ದಿ? ಹೊಲ್ತವೀನಿ ಕಣವ, ಹೊಲ್ತವೀನಿ. ಹೊಲ್ತಾವು ಏನ್ ಮಾಡ್ತಾ ಇದೀ? ಇನ್ನೇನ್ ಮಾಡನೆ, ಆಳು ಇಸ್ಕೊಂಡವ್ರಲ್ಲ ನನ್ನ, ಸಂಬಳ ಕೊಟ್ಟು ಇಸ್ಕೊಂಡವ್ರಲ್ಲ, ಸಮೇತಕ್ಕೆ ಬಂದೀನಿ. ಅಪ್ಪ ಬಂದೇ ಇಲ್ವಾ? ಅವ್ನು ಬಾರಿ ಮುನ್ನಾಕ ಅವ್ನು ಬರ್ಬಾರ್ ಬಂದೋಗ, ಅವ್ನು ಯಾಕೆ ಕೊಟ್ಟೋಗ, ಅವ್ನು ತಿಥಿ ಮಾಡ. ಅವ್ನು ಯಾವಾಗಿದ್ದಿದ್ರೆ ನನ್ಗೆ ಯಾಕೆ ಹಿಂಗಾಗಬೇಕಾಗಿತ್ತು ನಿಮಗ? ಅಲ್ಲ ಕಣೆ, ಒಂದು ಹೊಸ ಮೇಸಕ್ಕೆ ಹಾಕಿಲ್ಲ ಅಂದ್ರೆ ಅವ್ನು ಯಾವ ಗಣಸ್ನೆ ಅವನು? ಆ ಚಂಗುಲ್ ನನ್ನ ಮಗ ಹೋಗಿ ಎಷ್ಟು ದಿವಸ ಆಯ್ತು ಹಬ್ಬ ಓರ್ಸ್ಕೊಂಡು ಹಬ್ಬಕ್ಕೂ ಬರ್ನಿರ ಧೂಪ ಹಾಕಿ ಅವ್ರ ಅಪ್ಪನ್ಗೂ ಅವ್ವನ್ಗೂ ಏನು ಕೊಟ್ಬಿಟ್ಟು ಹೋಗಿದ್ದೇನೋ. ಹಬ್ಬ ಮಾಡ್ಬಿಟ್ಟು ಎಡೆ ಮಡ್ಗು ನಮ್ಮ ಅವ್ವನ್ಗೂ ನಮ್ಮ ಅಪ್ಪನ್ಗೂ ಅಂದ್ಬಿಟ್ಟು ಏನು ದರ್ದ್ರ ನನ್ನ ಮಗ ಯಾವ ಯಾವ ಥರದ ಹೊಟ್ಟೆ ಉರ್ಸ್ತಾನೆ ಗೊತ್ತಾ? ನನ್ನ ಮಗಳು ಬಾಳಿಂಗ ಆಗದೆ, ನನ್ನ ಮಗಳಿಗೆ ಕಷ್ಟ ಸುಖ ಯಾವುದು ಗೊತ್ತಾಕಿಲ್ಲ ಅವನಿಗೆ. ಹೋಗ್ಬಿಟ್ಟಂಗೆ ಕುಂತವನಲ್ಲ, ಇಲ್ಲಿದ್ರೆ ದನ ಮೇಯಿಸ್ಬೇಕಾಗ್ತದೆ ಅಂದ್ಬಿಟ್ಟು ಹೋಗವನೇ. ನನ್ನ ಇಲ್ಲಿ ಜೀ ತಾಳ್ ಮಾಡ್ಕೊಂಡವ್ರೆ ಕಣೆ ಮಗ, ಜೀ ತಾಳ್ ಮಾಡ್ಕೊಂಡವ್ರೆ. ಥೂ, ಏನಾರು ಮಾಡ್ಕೊಳ್ಳಿ, ಬತ್ತೀನಿ ನಾಳಿಕೆ. ಅವ್ರು ಎಲ್ಲೋಗಿದಾರ ಅಣ್ಣನ ಹೊತ್ತಿಗೆನುವೆ? ಅಯ್ಯೋ ಮಿನಿಸ್ಟ್ರುಗಳು ಮಿನಿಸ್ಟ್ರುಗಳು ಎಲ್ಲೋಗಿದಾರೆ ಯಾರಿಗವ ಗೊತ್ತು? ವಾತಾರೆ ಇದ್ದಕ್ಕಿದ್ದಂಗೆ ಹೋಟ್ಲಿಗೆ ಹೋಗ್ನಿಲ್ಲ, ಅವಳ ಸೊತ್ತಿಗೆ ಹೋಯ್ತಿದ್ಲಲ್ಲ, ಹೋಗ್ನಿಲ್ವಲ್ಲ. ಏನು ಆರು ಗಂಟೆಗೆ ಏನು ಇದು ಆಯ್ತು ಪೂಜೆಗೆ ಲಾರಿ ಲಾರಿ ಅಲಂಕಾರ ಮಾಡಕ್ಕಿಲ್ವಾ? ಹಂಗ ಅಲಂಕಾರ ಮಾಡ್ಕೊಂಡು ಕುಂತಿದ್ಲು ಆರು ಗಂಟೆಗೆ. ಸೀರೆನ ಉಟ್ಕೊಂಡು ಏನು ದೊಡ್ಡದಾದ ಹೆಣ್ಗಳು ಆಡಕ್ಕೆ ಹಂಗ ಆಡ್ತಾರೆ ಮನೆ ಒಳಗೆ. ತಿರ್ಕೆ ಬಾಯಲ್ಲಿ ಮುನ್ನಾಕ ಏನು ಊಟಕ್ಕೆ ಕಾಲ್ದೆ ನಾನು ಹಿಂಗೆ ಇತ್ತೇನೋ ನಂಗೆ. ಎರಡಂತರದಲ್ಲಿ ಬಂದ್ರೆ ಅದೇನೋ ಹಂಗೆ ಅಲ್ವಾ? ಹಂಗೆ ಎಲ್ಲಿ ಹೋದ್ರಂತೆ ಹೇಳಾರ, ಎಲ್ಗೋದೋ ಎಲ್ಲಿ ಬಿಟ್ಟೋ ಅಂತ ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ರೆ ಇನ್ನೇನು ಅಷ್ಟೇ. ಕುಂತಿದ್ರು ಎಲ್ಗೆ ಹೋಯ್ತದಿಲ್ಲ ಅಂದ್ರು ಎಲ್ಲೋ ಹೋಯ್ತವೆ ಎಲ್ಲೋ ಹೋಯ್ತವೆ ಅನ್ಕೊಂಡು ಕರ್ಕೊಂಡು ಹೋದ ಕೂಟ್ರ ಮೇಲೆ ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ ಕಣೆ ಮಗ. ನೀನೆಲ್ಲಿದ್ದೀಯ? ತೋಟ ತವಿವ್ನಿ. ಮತ್ ನಿನಗೆ ಗೊತ್ತು ಬಂದಿರ್ಬೇಕು? ಬಂದಿಲ್ಲ. ರಶ್ಮಿ ಫೋನ್ ಮಾಡಿದ್ಲು, ಅಜ್ಜಿ ಎಲ್ಲಿದ್ದೀರಿ ಅನ್ಕೊಂಡು ಕೇಳ್ದೆ, ಬಂದಿದಾರವ ಅಂತ. ಬಂದಿಲ್ಲ ಕಣ ಜಿನ್ನುವೆ ಅಂತ ಅಂದ್ರು. ಮನೆ ಜನಕ್ಕೆ ಯಾರಿಗೂ ಹೇಳಿಲ್ಲ. ಎಲ್ಲೂ ಕರ್ಕ ಹೋಗಿದಾನೋ ಎಲ್ಗೋ ಹೋಗವ್ರೆ ತಿನ್ನಕ್ಕೆ ಉಣ್ಣಕ್ಕೆ ತೇಗಕ್ಕೆ ಸುತ್ತಕ್ಕೆ. ಅಯ್ಯೋ ಏನಾರು ಮಾಡ್ಕೊಳ್ಳಿ ಸುಮ್ಕಿರು ಹೊತ್ತಗೆ. ನೀನೇನು ನೀನು ನೀನು ಹೇಳ್ದಷ್ಟು ಕೇಳ್ತಿದ್ರ ನಿನ್ಗೆ ಹೆಂಗೆ ಇಟ್ಕೋಬೇಕು ಅಂತ ಗೊತ್ತಾಕಿಲ್ಲ. ಈಗ ಯಾರನ್ನು ಇಲ್ಲಿ ಉಜ್ಬಿಟ್ಟು ಈಗ ಇಟ್ಕೊಳಕ್ ಹೋದ್ರೆ ಸಿಕ್ಕಾರ ಕೈಗೆ ಅವರು. ಅಯ್ಯೋ ನಾನೇ ಯಾಕೆ ನಾ ಅಲ್ಲಕನ್ ಮಗ ಹೇಳ್ತೀಯಲ್ಲ ನೀನು, ಆಗ್ಲಾರೆ ಸಾಮಾನು ಸರಂಜಿನ ತೆಗ್ಸ್ ತೆಗಿಸ್ಕೊ ತಕೊಡ್ತಿದ್ದೆ, ಆಗ್ಲಾರೆ ನಾನು ಜಬರ್ದಸ್ತ್ ಮಾಡ್ಬೋದಾಗಿತ್ತು. ಈಗ ಏನು ಅಂದ್ರೆ ಏನುಮೆ ಅಂಥದ್ದು ಬೇಕು ಇಂಥದ್ದು ಬೇಕು ಅನ್ನೋಗಿಲ್ಲ ಕಣ್ ಮಗ, ಎಲ್ಲನೂ ತಂದು ಸುರಿತಾರೆ. ಒಳ್ಳೆ ವ್ಯಾಪಾರ ಚೆನ್ನಾಗಾಯ್ತದೆ, ದುಡ್ಡು ಕೈ ಸೇರ್ತದೆ, ಇಡೇಕಾಯ್ತಿಲ್ಲ. ದುಡ್ಡು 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 ಅನ್ಕೊಂಡು ಇವತ್ತು ದುಡ್ಡು ಬರ್ತದೆ ಅಂದ್ಬಿಟ್ಟು ದುರಂಕಾರ ತೋರ್ತಾರಲ್ಲ. ಆವತ್ತಿಂದ ನಿಂಗಮ್ಮ ದುಡ್ಡು ಇತ್ತಿತ್ತಿಲ್ವಾ? ನಿಂಗಮ್ಮ ದುಡ್ಡಲ್ಲ ಭಂಗ ಮಾಡ್ತಿದ್ದಿದ್ದು. ಇವತ್ತು ನಿಂಗಮ್ಮ ದುಡ್ಡು ಬೇಡ, ಅವತ್ತು ಬೇಕಾಗಿತ್ತು, ಅವತ್ತು ಇತ್ತಿತ್ತಿಲ್ವಲ್ಲ ಅವತ್ತು. ಇವತ್ತು ನಿಂಗಮ್ಮ ದುಡ್ಡು ಲೆಕ್ಕಕ್ಕಿಲ್ಲ. ಹೆಚ್ಚಾಗಿರೋದು ನಿನಗೆ ಕೇಳ್ಬೇಕಾಯ್ತು, ತಕೊಡ್ಬೇಕಾಯ್ತು. ನೀನು ಸುಮ್ ಕೂತ್ಕೋ ಅದಕ್ಕೆ ಅಂಗಡಿಗೆ. ಹಂಗಲ್ಲ ಕಣೆ, ಹೆಂಗಾರೆ ಅಲ್ಲಿ ನಾ ನಮ್ಮ ಅತ್ತೆ ಅತ್ತೆ ತಕೊಯ್ತೀನಿ. ಹಾಂ ಕೇಳಿದ್ರೆ ಎಲ್ಗೋದಿ ಅಂದ್ರೆ ನಂಗೆ ಗೊತ್ತೇ ಇಲ್ಲ ಕಣತೆ, ನಮ್ಗೆ ಹೇಳೇ ಇಲ್ಲ ಆ ಥರ ಆಗ ಹೇಳಿತಾಳೆ. ಅವ್ಳಿಗೆ ಹೇಳ್ದಾನೆ ಇದ್ದಾಳ ಅವನು, ಅಲ್ಲಿ ಹೇಳ್ದಾನೆ ಇವಳು ಹೆಂಗೆ ಮತ್ತೆ ಆಯ್ತು ಪೂಜೆಗೆ ಲಾರಿ ರೆಡಿ ಮಾಡಂಗೆ ರೆಡಿ ಆಗಿದ್ಲು, ಯಾಕೆ ಅವ್ರು ರೆಡಿ ಆಗಿದ್ಲು? ಇಂಥ ತಕೊ ಹೋಯ್ತೀನಿ ಅಂದ್ಮೇಲೆ ತಾನೇ ಗೊತ್ತಾಗೋದು ಹೆಂಗೆ ರೆಡಿ ಆಗಬೇಕು, ಏನು ಮದುವೆಗ ಮುಂಜ್ಗ ಇಲ್ಲ ಹಬ್ಬಕ್ಕ ಉಣ್ಗ ಅಂತ ಗೊತ್ತಾಗೋದು. ಅರ್ಥ ತಕ್ಕನಾಗ ತಾನೆ ಸೀರೆ ಉಟ್ಕೊಳ್ಳೋದು. ಗೊತ್ತಿಲ್ದಂಗೆ ಹೆಂಗೆ ಮತ್ತೆ ಇವಳು ಬಸ್ಸು ಬಸ್ನಂಗೆ ರೆಡಿ ಆಗಿದ್ಲು ಹೇಳು ಮಗ. ಮತ್ತೆ ಪಾಪ ತಕ್ಕಿಲ್ಲ. ಮತ್ತೆ ಕೇಳಿದ್ರೆ ಎಲ್ಲೇ ಹೋಯ್ತದೆ ಅಂದ್ರೆ ಗೊತ್ತೇ ಇಲ್ಲ ಕಣತೆ, ಗೊತ್ತೇ ಇಲ್ಲ. ಮಳ್ಳಿ ಹಂಗೆಲ್ಲ ಪಿಚ್ ಕಿಚರ್ ಹೋಯ್ತಿದ್ರೇನೋ, ಮಳ್ಳಿ ಹಂಗೆ ಹೇಳ್ಬೇಕಲ್ಲ ಅಂದ್ಬಿಟ್ಟು ಗಂಡು ಬಿಡ್ತು ಮಾತಾಡ್ಕೊಂಡವ್ರೆ. ಅವ್ನು ಕೇಳಿದ್ರೆ ಅವನುವೆ ಎಲ್ಲ ಕರ್ಕ ಹೋಯ್ತಾವನಿ, ಎಲ್ಲ ಕರ್ಕ ಹೋಯ್ತಾವನಿ. ಯಾವ್ಯಾವ ಥರದಲ್ಲಿ ಆಡ್ತಾವ್ರೆ ಮನೆ ಒಳಗೆ ಅಂದಿ ಮಗ. ಅವ್ವ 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 ನೋಡಿ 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 ಬೆಪ್ಪಂದಂಗೆ ಆಗದೆ ಕಣೆ ಮಗ ನನಗಂತೂ. ತಿರ್ಕೆ ಮುಂಡೆವು ಇನ್ನೇನು ಇನ್ನೇನು ಚಿನ್ನ ಅಲ್ಲ ಒಡವಲ್ಲ ಇನ್ನೇನು ಅಲ್ಲ ಇನ್ನೇನು ಇನ್ನೇನು ಯಾವುದೋ ಪಿಕ್ಚರ್ ಗಿಚ್ಚರ್ ಕರ್ಕ ಹೋಯ್ತಿರ್ಬೇಕು ಚಂಗುಲ್ ನನ್ನ ಮಗ. ಅದಕ್ಕೆ ಇವಳು ಹೋಗೋಳ ಅಷ್ಟೇ, ಇನ್ನೇನು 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 ಓದ್ಕೊಬರಕ್ ಹೋಗಿದಾವ ತಿರ್ಕೆ ಮುಂಡೆವು. ಅಲ್ಲಿ ಬುರ ಮುರ್ಕ ಸಾಲೆ ನೆಕ್ಕತ್ತವೆ.
ಹತ್ತು ಬಂದ್ಲು, ಅವ್ರು ಬಂದರು ಇವ್ರು ಬಂದರು ಅನ್ಕೊಂಡು ಏನು ಮೂರು ಮೂರು ಕೆ ಜಿ ಆರು ಆರು ಕೆ ಜಿ ಬಾಡ್ ಹೊತ್ಕೊ ಬರೋದು. ಅವತ್ತವ್ರು ಹತ್ತು ಬಂದವಳೆ ಮೂರು ಕೆ ಜಿ ಬಾಡ್ ತಂದ ನನ್ನ ಮಗ. ಹಾಂ ಮೂರು ಕೆ ಜಿ ಅವಳು ಅಷ್ಟು ಹಾಕಿ ಎತ್ ಮಡಗಿ ಬೆಳಿಗ್ಗೆ ಹೊತ್ತಿಗೆ ಟಿಫನ್ಗೆ ಹಾಕಿ ಸಾರು ತುಳುಕ್ತದೆ, ಅದಕ್ಕೆ ಬಾಣೆ ಮಡಗಿದೆ ಅಂದ್ಬಿಟ್ಟು ಒಂದೊಂದು ಕೆ ಜಿ ಅಷ್ಟು ತುಂಬಿ ಕೊಟ್ಟು ಕಳ್ಸಿದ್ಲು. ನನಗೆ ಒಸಿ ಕೋಪತ್ನಿಲ್ಲ ನನಗೆ. ಹಾಂ ಏನಂತೆ ಅವ್ರು ಏನು ಉಣ್ಬಾರ್ದು ತಗೊಂಡು ತಿಂತಾರಪ್ಪ, ಅವ್ರಿಗೆ ಏನು ಗಾಡಿ ದುಡ್ಡು ಮಡಿಕೊಂಡಾರಲ್ಲ ಇವಳು ಕೊಟ್ಟಿದ್ರ ಕೊಟ್ಟಿದ್ನವಯ್ಯ. ಇಲ್ಲ ನನ್ನ ಅಳಿಮಯ್ಯ ಹೋಟ್ಲು ಮಾಡ್ತಾರೆ ಅಂದ್ಬಿಟ್ಟು ಹತ್ತು ನೂರು ಕೊಟ್ಟಿದ್ರು. ಈ ನನ್ನ ಹಾಟ್ಕೊಳಂಗೆ ಮಾನ ಮರುವುದಿಲ್ಲ ಇವನಿಗೆ, ನಿಮ್ಮ ಅಣ್ಣನಿಗೆ ಹೆಂಗೆ ಮಾಡ್ಬೇಕು ಅಂತ ಗೊತ್ತಿಲ್ವಾ? ಹತ್ತು ಮುಂಡೆ ಮನೆ ಬಾಕ್ಲಲ್ಲಿ ನಿಂತ್ಕೊಂಡು ಬರ್ಲಲ್ಲಿ ಹೊಡೆದು ಕಳ್ಸೋಳಿ ನನ್ನ ಚೂರ ಬರ್ಲ ತಕ ಬಂದ್ಬಿಟ್ಲು ಕಣವ. ಇನ್ನು ನಾನು ಸಾಯಿ ಗಂಟ್ಲವ್ರ ಮನೆ ಬಾಕ್ಲು ಕಾಲಕ್ಕಿಲ್ಲ ಅಂತ ರಾಗ ಆಡ್ತಿದ್ದ. ಇವತ್ತು ಚೆನ್ನಾಗಿರದ ಚೆನ್ನಾಗಿರದ ಬಾರ್ತಂತಂದು ಕೊಟ್ಟು ಕಳಿಸ್ಲೆ ಕೊಟ್ಟು ಕಳಿಸ್ಲೆ ಮಾವನ್ಗೆ ಅಂತ ರಾಗ ಹೇಳ್ತಾನೆ. ಅಯ್ಯೋ ಕೊಟ್ಟು ಕಳಿಸ್ಲಾಕು, ಇನ್ನೇನು ಮಾಡಿ ಕೊಟ್ಟು ಕಳ್ಸು, ನೀನು ಬೇಡ ನಂಗಿದ್ದದು ಸುಮ್ಕಿರತ್ತಾಗೆ ಉಣ್ಕ ತಿನ್ಕ ಸುಮ್ಮನೆ. ಏನಾರು ಮಾಡ್ಕೊಳ್ಳಿ ಸುಮ್ಕಿರವ, ಅವ್ರು ಹೇಳಿದ ಮತ್ತೆ ಕೇಳಕ್ಕಿಲ್ಲ ಕತೆ. ಹೇಳಿದ ಮತ್ತೆ ಅವ್ರು ಕೇಳ್ದದ್ಮೇಲೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ಮನಿರು, ದುಡ್ಡು ಕಾಸು ಮಡಿಕೊಂಡು ಬೇರೆ ಇರು. ಈಗ ಏನಂತೆ ಈಗ ಸುಮ್ಮನೆ ಇರಕಾಯ್ತು ನಿನಗೆ? ನಂಗೆ ನಾಟಕ ಆಡೋದು ನನ್ಗೆ ಆಯ್ಕಿಲ್ಲ ಕಣ್ ಮಗ. ಅವಳು ಅಯ್ಯೋ ನನ್ನ ಮಗಳನ್ನ ಕೊಟ್ಬಿಟ್ಟೆ, ಹನ್ನೆರಡು ವರ್ಷಕ್ಕೆ ನೀರು ಹಾಕೊಂಡಿದ್ಲು, ಕೊಟ್ಬಿಟ್ಟೆ. ಕೊಟ್ಬಿಟ್ಟು ಇಂತೆ ಕುಡ್ಕೊಂಡು ಕೊಟ್ಟೆ, ಇಂತೆ ಇಸ್ಪಿಟಂಗಾರನ್ ಕೊಟ್ಟೆ ಅನ್ಕೊಂಡು ರಾಗ ಹೇಳ್ಕೊಬತ್ತಿದ್ಲು. ಇವತ್ತು ಯಾಕೆ ಅವ್ನು ತಂದಿದ್ದ ತುಂಬ್ಕೊ ತುಂಬ್ಕೊ ಟಿಪ್ಪನ್ಗಿರಿಗೆ ಊರಿಗೆ ತಗೊಂಡು ಹೋದಳು ಕಣ್ಣನ್ಗೆ. ಬೇಡ ಅನ್ಬೇಕಾಗಿತ್ತು, ಬೇಡ ಕಣವ ನೀವು ಸರಿಲ್ಲ ಅಂತ ಹೇಳ್ಬೇಕಾಗಿತ್ತು. ಇವತ್ತು ಅಳಿ ಮೈ ಚೆನ್ನಾಗಿದ್ದಾನ, ಅವತ್ತು ಚೆನ್ನಾಗಿತ್ತಿಲ್ವಾ? ಈ ನನ್ನ ಹಾಟ್ಗಳನ್ಗೆ ಹತ್ತು ಕೊಡು ನೂರು ಕೊಡು ಅನ್ಕೊಂಡು ನಾನು ಹಿಂಗೆ ಸುತ್ತಿದ್ನಲ್ಲ, ಅವತ್ತು ಹೋಗ್ಬೇಕಾಗಿದ್ಲು. ಇವತ್ತು ಅವನು ಮೂರು ಕಾಸು ನೋಡ್ತಾವನಲ್ಲ, ಈಗ ಬೇಕಾಗಿಲ್ಲ. ನಾನು ನೆನೆ ದಿವಸ ಒತ್ತರ ದಿವಸ ಒತ್ತರ ಕೇಳಿದ್ರು ಮಗ, ಒತ್ತರ್ನಾಗ ಎಲ್ಲಿಗ್ಲ ಹೋಯ್ತದಿ ಅಂದ್ರೆ ಎಲ್ಲಿಗೋ ಹೋಯ್ತೀವಿ ಕಣವ, ಎಲ್ಲೋ ಓಟ್ ಬರ್ಬೇಕು. ಎಲ್ಲಿಗೆ ಆಫೀಸ್ ಕೆಲ್ಸಕ್ಕೆ ಹೋಯ್ತಿದ್ನಾ? ಆಫೀಸ್ ಕೆಲ್ಸಕ್ಕೆ ತಿರ್ಕೆ ಬಾಯಲ್ಲಿ ಮುನ್ನಕ ತಿರ್ಕೆ ಆಟ ಆಡ್ತಾ ತಿರ್ಕೆ ಆಟವ ಏ ಅಂದಿರ್ಕ ಆಟಕ ತಾಕು ಮುಡವು. ಇನ್ನೇನವ? ಇನ್ನೇನು ಇಲ್ಲ ಕಣವ, ಅಷ್ಟೇ ಬಂದೆ ಇಲ್ಲಿಗೆ ತೋಟಕ್ಕೆ ಅದಕ್ಕೆ ಇನ್ನೇನು ಹೋಗಿದ್ದ ಟೇಸನ್ಗೆ? ಅಯ್ಯೋ ಹೋಯ್ತಾನೆ ಅವ್ರೆ ಕಂದ್ಬಿಡು, ಅದು ಸಿಕ್ತಂಗಾಯ್ತು ಕತೆ. ಅಯ್ಯೋ ಕಾಣಕ ತೋಣೆ ಆಡ್ಕೊಳ್ಳೋರ್ ಮುಂಗಡೆ ಜಾರ್ ಬಿದ್ದಂಗೆ ಮಾಡ್ದಲ್ವ, ಓಸಿ ಆಡ್ಕೊಂಡು ಹೋಗ್ದಾರ್ನೆ ಅವ್ವ ಮಕ್ಳವ ಮಾತಾಡ್ಕತ್ತಾರ ಕಣ್ಣೆ ಅವರು. ಯಾಕವ ಯಾಕವ ಮಾತಾಡೋರು? ಸರಿ ಬಿಡು, ನೀನು ಸರಿಯಾಗಿ ಹೇಳ್ತಾ ಇದ್ದಿ. ಏನಾರು ಹಂಗೇನ ಮಾತು ಕಿತ್ತಾಡ ಸಿಗಾಕೊಂಡಾಗ ಸರಿಯಾಗಿ ಹೇಳ್ಸು ನೀನು. ಬುಟ್ಟನ ಬಿಳ್ಳಿ ಕಿವಿ ಮ್ಯಾಗ ಬಿದ್ದಾಗ್ತಾನೆ ಅವ್ರಿಗೆ ಮಾಡೋದು ಸರಿ ಕೆಲ್ಸ. ಏನು ನಾನು ಬೆಲೆನೇ ಇಲ್ಲ ಕಣ್ಮಗ, ಬೆಲೆನೇ ಇಲ್ಲ. ಅವ್ವ ಆಯ್ತು ಸುಮ್ಕಿರತ್ತಾಗೆ ಮಡ್ಗು ಫೋನ ಇಲ್ಲಿ ನಿಮ್ಮ ಮಳಿ ಮೈ ಬಂದ್ರೆ ಊಟಕ್ಕೆ ಕೊಡ್ತೀನಿ. ಹಾ ಆಯ್ತು ನೋಡ್ತೀನಿ ನಾಳೆಗೆ. ಅವ್ವ ನಾಳೆಗೆ ಹೊಸ ಸಾಮಾನ್ ಗಿಮಾನ್ ತಕ ಬರೋಣ, ಸಾಮಾನ್ ತರನೇ ಖಾರ ದುಡಿತದ. ಒಂದ್ ಪಡಿ ಅಷ್ಟ ಅದೇ. ಅಲ್ಲ ಅವತ್ತು ಇಲ್ಲ ಅಂತ ಹೇಳ್ಬೇಕ ನೀನು, ಬುಡ್ಸಿತಿಲ್ವಾ? ಒಂದ್ ಐದು ಸೇರ್ ತಗೊಂಡ್ ಹೋಗುವೆ. ಹ್ಞೂ ಖಾರ ಪುಡಿನ ತುಂಬ್ಕೊಂಡು ಹೋದ್ಲು ಅಂತ ಅನ್ಸ್ಕೊಳಕ್ಕೆ ಬೇಡಕ ಸುಮ್ಕಿರು. ಯಾಕಂದಳು ಮೆಣಸುಕಾಯಿ ನಮ್ಮ ಹೊಲದಲ್ಲಿ ಬೆಳ್ದಿರೋದಲ್ವಾ, ಯಾಕಂದಳು ಯಾವಳನೋಳು ಸರಿಯಾಗಿ ಇಳಿಸ್ತೀನಿ ಮರುವದಿಯೇ. ಬಂದಾಗ ನೀನು ಯಾಕೆ ಹೇಳಿ ಹೇಳಿ ನೀನು ತುಂಬ್ಕೊಂಡು ಹೋಗು, ನಿನ್ಗೆ ಏನು ಬೇಕು ತಗೊಂಡೋಗವ, ನೀನೇನು ಹೇಳಿ ಕೇಳ್ಬಿಟ್ಟು ತಗೊಂಡೋಗ್ಬೇಕು ಅನ್ನೋ ಕಾನೂನಿಲ್ಲ ಕತೆ. ಯಾವ ಮನೆಯಿಂದ ಏನೋ ಅವ್ರ ಅತ್ತಿರ ಮನೆಯಿಂದ ಹೊತ್ಕೊ ಬಂದಿಲ್ಲ, ನೀನೇನು ತಲೆಗೆಡ್ಸ್ಕೊಬೇಡ, ನಿನ್ಗೆ ಏನು ಬೇಕು ತುಂಬ್ಕೊಂಡೋಣೆ. ಅವ್ರ ಕುಟೇನೆ ನಿನ್ಗೆ ಇರಕ್ ಬರಕಿಲ್ಲ, ಹೆಂಗೆ ಹೆಂಗಿರ್ಬೋದು ಗೊತ್ತಾ? ಅಯ್ಯೋ ಸುಮ್ಕಿರವ ಬೇಡ ಕತೆ. ಇನ್ನೇನವ ನಿಮ್ಮ ಬಾವ ಏನಂದ? ಅಯ್ಯೋ ಅವ್ನ ಜೀವ ತೆಗಿತಾನೆ ಅವನೇ, ಮನೆ ಖಾಲಿ ಮಾಡಿ ಮಾಡಿ ಅಂತ ಹೆಂಗ್ ಮಾಡೋದು ಅಂತ ಗೊತ್ತೇ ಆಯ್ತಲ್ಲ ಕಣವ. ಬಂದ್ಬಿಡುನೆ ಮಗ, ಆ ಕಂಪ್ಲೇಂಟ್ ಗಿಂಪ್ಲೇಂಟ್ ಎಲ್ಲ ಸರಿಯಾಗಂಟ ಬನ್ನಿ ಇಲ್ಲೇ ಇವ್ರಂತೆ. ಅಯ್ಯೋ ಬೇಡ ಸುಮ್ಕಿರವ, ಬೇಡ ಬೇಡ ಕಣವ, ನಮಸ್ಕಾರ ದೊಡ್ಡ ನಮಸ್ಕಾರ. ಅಲ್ಲಿಗೆ ಏನು ಮಾಡಕ್ಕೆ, ಬೇಡ ಬೇಡ ಬೇಡ.
ಯಾಕಂಗಂದಿಯ ನೀನು? ಬಾ ಇರುವೆ, ತೋಟದ ಮನೆನೇ ಇರುವೆ ಬೇಡ. ಅದೇನು ನಿನ್ನ ಸಮಸ್ಯೆ ಬಗೆಹರಿಸ್ಕೊಳಗಂಟ ಆಯ್ತು, ಅವ್ರ ಜೊತೆ ಇರೋದರ್ ಸಿಕ್ಕಿಲ್ಲ ನೀನು. ತೋಟದ ಮನೆನೇ ಇಟ್ಕೊಂಡು ಹೋಗು ಬಾ. ಈಗ ಬಾಡಿಗೆ ಬಂಕ ಕಟ್ಕೊಂಡು ಮಾಡ್ಕೊ ಹೋಯ್ತೀನಿ ಅಂದ್ರೆ ಒಸಿಬೇಕಾ ಮಗ? ಹೇಳ್ತೀಯಲ್ಲ ನೀನು, ಎಲ್ತದಿ ದುಡ್ಡ? ತಿರ್ಗಾ ಸಾಲ ಅದೆಯಾ? ಬಾಯ್ಲಿ, ಏನು ತಲೆಗೆಡ್ಸ್ಕೊಬೇಡ ನೀನು. ಬಾಯ್ಲಿ ಬಾಯ್ಲಿ, ಇಲ್ಲೇ ಇರುವಂತೆ ಹೇಳ್ತೀನಿ ಬೇಕಾರೆ ಅವ್ನಿಗೆ. ನೋಡಕ್ಕಾಯ್ತು ತಾಳು, ನೋಡೋದು ಸುಮ್ಕಿರಿ, ಈಗ ಏನು ಏನು ಮಾತಾಡಕ್ ಹೋಗ್ಬೇಡ. ಹ್ಞೂ, ತಲೆಗೆಡ್ಸ್ಕೊಬೇಡ, ಇರುವ್ರಿ ಬನ್ನಿ, ಏನು ಓದ್ಕೊಂಡು ಹೋಗ್ಕಿಲ್ಲ. ಸರಿ ಕಣವ, ಆಯ್ತು. ಸರಿ ಮುಡ್ಗನ? ಹಾ ಮಡ್ಗು.
ಓ ಓ, ಇಲ್ಲಿದಿಲೇ?
ಇನ್ನೆಲ್ಲಿ ಇನ್ನೇನು ನಿಮ್ಮ ಕೋಣೆಲಿ ಇರ್ಬೇಕಾಗಿತ್ತ?
ಅಯ್ಯೋ, ಇದು ಒಳ್ಳೆ ಸರಿ ಆಯಿತು. ಇದೇ ನಾನೇನು ಮಾಡ್ತೀನಿ ಅಂದ್ಬಿಟ್ಟು ಹಿಂಗೆ ಅಮರ್ಕತ್ತಿದ್ದಿಲ್ಲ.
ಹಾ ಇಲ್ಲ, ಬಂದಿದೆಯಲ್ಲ ಬಂದಿದೆಯಲ್ಲ ಇಷ್ಟು ದಿವಸದ ಮೇಲೆ ಕರ್ದಿ ತೊಡೆ ಬೇಕು ಅನ್ಕೊಂಡು ಮುತ್ತಿಕ್ಬೇಕಾಗಿತ್ತು ನಿನಗೆ.
ಓ, ಇದು ಒಳ್ಳೆ ಸರಿ ಆಯ್ತು ಕಂದು ಬಿಡತ್ತಾಗೆ. ನಾನೇನು ಮಾಡಿದೆ?
ಥೂ, ನಿನ್ ಜನ್ಮಕ್ಕೆ ಬೆಂಕಿ ನಾಚ್ಕೈಕುಲ ನಿನಗೆ ಮಾತಾಡಕ್ಕೆ ನೀನು.
ಥೂ, ಹುಚ್ಚು ಬಿಡದೆ ಸುಮ್ ಕೂತ್ಕ. ಏನು ತಲೆ ಕೆಟ್ಟೋಗಿದೆ ನಿನಗೆ? ಅಯ್ಯ, ಇದ್ರದ್ರ ಬಡ್ಡಿ ಇದೇನಂತ ಅನಿಷ್ಟು ಬಡ್ಡಿ ಅಂತ ನಾನು ಸೇರ್ಬಿಟ್ಟೋ ನೀನು.
ಏನ್ಲ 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 ಮಾತಾಡಿ ನೀನು? ಯಾವ ಮಕ ಹೊತ್ಕ ಮಾತಾಡಿ ನನ್ನ ಮಗನೇ, ಏ ಗುಲಾಮ್ ನನ್ನ ಮಗನೇ, ಅಯ್ಯೋ ನಿನ್ನ ಎತ್ತಿ ಬೆಂಕಿ ಕ ಅಲಕಲ, ನಿನ್ನ ನಾಚ್ಕೈಕುಲ ನಿನ್ನ ಜನ್ಮಕ್ಕೆ, ನಿನ್ನ ನಾಚ್ಕೈಕುಲ ನನ್ನ ಮಗನೇ. ನೀನು ಸೇರುತ್ತಾವೆ ನಾನುವೇ ಒಂದು ಉಟ್ಕೊಳ್ಳಿಲ್ಲ, ಒಂದು ತೊಟ್ಕೊಳ್ಳಿಲ್ಲ, ಒಂದೇನು ಸೋಕಿ ಮಾಡಿಲ್ಲ ನಾನು. ಅಲಕನ ಮುಂಡೆ ಮಗನೇ, ಎಷ್ಟು ಕೊಟ್ಟುಟ್ಟೋಗಿಲ್ಲ, ಎಷ್ಟು ಕೊಟ್ಟುಟ್ಟೋಗಿದೆ ನಾನು, ಎಷ್ಟು ಕೊಟ್ಟುಟ್ಟೋಗಿದೆ ನೀನು ಹಬ್ಬ ಮಾಡಕ್ಕೆ ನನಗೆ? ಯಾಕೆ ನೀನು ಬರ್ನಿಲ್ಲ, ಯಾಕೆ ನೀನು ಬರ್ನಿಲ್ಲ ನೀನು? ನಿಮ್ಮ ಅವ್ನಿಗೂ ನಿಮ್ಮ ಅಪ್ಪನಿಗೂ ಎಡೆ ಮಡ್ಗದ್ ಬರ್ಬೇಡ್ದ ಮುಂಡೆ ಮಗನೇ. ಎಷ್ಟು ಕೊಟ್ಟುಟ್ಟೋಗಿದೆ ಹಬ್ಬ ಮಾಡು ಅಂದ್ಬಿಟ್ಟು ಇವತ್ತು ಬಂದಿದ್ದೀರ ಅಲ್ಲಾಡ್ಸ್ಕೊಂಡು.
ಓ, ನಾನೇ ಕೆಲಸ ಕೊಡೋಣ ಮಾಡನೆ ಬರ್ಸ್ಕೊಂಡಿದ್ದಿಲ್ಲ ಮನೆ ಆಸ್ತಿ ಎಲ್ಲನೂ ಮಾಡು ನೀನು. ಅದಕ್ಕೆ ಬಿಟ್ಟಿರೋದು ನಿನಗೆ ಮಾಡ್ಕೊಂಡು ಹೋಗ್ಲಿ ಅಂದ್ಬಿಟ್ಟು. ನಮ್ಮ ಅವನು ನಮ್ಮ ಅಪ್ಪನ ಕೈಲಿ ಆಸ್ತಿ ಬರ್ಸ್ಕೊಂಡಿದ್ದಿಲ್ಲ ಮಾಡು.
ಓಲಲ್ಲ ಓಲ, ಎಪ್ಪತ್ತು ಎಕರೆ ಬರ್ದಿಲ್ಲ ಕತೆ. ಏನು ಎಪ್ಪತ್ತು ಎಕರೆ ಬರ್ಕೊಟ್ಟಾರೆ ರೌನೂರು ಅಪ್ಪನುವೆ? ಎಪ್ಪತ್ತು ಎಕರೆಯ ಬಂದವನೆ ಬಲ ಮಗಳು ಬಾಳು, ನನ್ನ ಮಗಳು ಬಾಳು ನೋಡ್ರಿ ಹಿಂಗೆ ಹಾಕುಂತದೆ. ಈ ಮನೇನು ಕಳ್ಕೊಂಡು ಬೀದಿ ಬಂದು ನಿಂತವೆ. ಅವು ಏನೋ ಎಂತ ಅನ್ನೋದು ಒಂದು ಚೂರಾರಿ ಯತ್ನ ಐತದ್ಲ, ಒಂದು ಚೂರಾರಿ ಯತ್ನ ಐತದ ನಿನ್ಗೆ? ಆ ನಾಚ್ಕೈಕು ನಿನ್ ಜನ್ಮಕ್ಕೆ, ನಾಚ್ಕೈಕು ಮುಂಡೆ ಮಗ ನಿನ್ಗೆ.
ಅದೇ ಈಗ ಹೊಡ್ದ ಅಂದ್ರೆ ಹೆಂಗೆ ಹೊಡ್ತೀನಿ ಗೊತ್ತಿಲ್ಲ. ಕ್ಯಾಪಾಲ ಸೇರಿಸಿ ನಿಮ್ಮ ಅವ್ವನಿನ ಏನು ನಿಂದು ಏನು ಅಂತ ಏನೋ ಹೊರ್ಕತ್ತ ಕೂತಾಳೆ ಇಲ್ಲಿ. ಏ ಹೋಗೋಗು ಮುಡೆ, ಅದೇನಂತ ನನ್ಗೆ ಗಂಟು ಬಿದ್ದೋ ಕಣೆ. ಅಲ್ಲ, ಎಲ್ಲಾರೇ ಬಂದವರ ಈಗ ಬಂದ್ರೆ ಹೆಂಗಿದ್ರೆ ಚೆನ್ನಾಗಿದ್ರ ಅಂತಾನೆ ಬಿಟ್ಟು ಗೊತ್ತಾ? ನಾನು ಹುಷಾರಿಲ್ದಾನೆ ಮನ್ಗಿದ್ನಲ್ಲ.
ಗೂದಾಯ್ಕಣದೆ ನಿನ್ಗೆ, ಗೂದೆ ಗೂದಾಯ್ಕಣದೆ ಕಣಪ್ಪ. ತಿನ್ಕ ತಿನ್ಕ ತಿರ್ಕೊಂಡು ತೊಳ್ನಾಗ ಬಂದಿದೀಯ, ಏನ್ ರೋಗ ಬಂದಿತ್ತು ನಿನ್ಗೆ? ಹೋಗೋರಾಗ ಒತ್ಕೊಂಡು ಹೋಗೋರಾಗ ಹೋಗ್ಬಿಡ್ಬೇಕಾಗೆ. ನೀನ್ ಇರೋದು ಕೊಂಟೋಗ್ಬಿಟ್ಟಿರೋ ಒಳ್ಳೇದಾಗದಲ್ಲ. ಹೇಳೋರು ಕೇಳೋರು ಇಲ್ದಾರ ನಿಮ್ ಮುಂಡೆ ಮಕ್ಳ ನಿನ್ಗೆ. ಹಾ, ನಿನ್ನ ಮಗನ ಸಾಸುವೆ ವಾತಾರ ಹೋದವ್ರು ಇನ್ನೂ ತಿರುಗಿ ನೋಡಿಲ್ಲ. ಹಾ, ನೀ ನೋಡ್ರಿ ಹಿಂಗ್ ತಿರ್ಗಾಕ್ ಹೋಯ್ತಿ. ಎಲ್ರು ಅವ್ರವ್ರ ಇಷ್ಟ ಬಂದಂಗ ಆಗ್ಬಿಟ್ರೆ ನಾನೆಲ್ಲ ಬಾಯ್ ಮಾಡ್ಕೊಂಡು ಕುತ್ಕೊಳ್ಳಲ್ಲ ಇಲ್ಲಿ. ಹಾ, ಹೊಸ ಯಾರಲ್ಲ ಮೇಸರು?
ಮೇಯ್ಸೋಗೋಗಿ ಮೇಯ್ಸದಿದ್ರೆ ಮೇಯ್ಸು ಮೇಯ್ಸರ್ ಮಾರಾಕು ನನಗೆ ಹೇಳಿ ನೀನು. ಒದ್ದಾದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ಪಡ್ಡಿ. ಥೂ, ಅದೇಲ್ಕೊ ಗಂಟು ಬಿದ್ದೋ ಯಪ್ಪ. ನಮ್ಮ ಅವ್ವನು ನಮ್ಮ ಅಪ್ಪನಿಗೂ ಯಾಕಡೆ ತಗೊಡಿಬೇಕು ನೀನಂತವಳ ತಂದು ನನ್ನ ತಲೆ ಕಟ್ಟಿದ್ರಲ್ಲ.
ಓಲಲ್ಲ ಓಲ, ನಾನಾಗಿರೋದು ನಿನ್ ಕೊಟ್ಟು ಪಾಠ ಮಾಡೀನಿ. ಬೇರೆ ಆಗಿದ್ರೆ ಮೂಗು ಮುಂದೆಲ್ಲ ಕೂದಿ ಮುಡುಗ್ಬಿಟ್ಟು ಹೋಗೋರ್ನಿಂದ.
ಉಂಕದ್ ಬಿಡು ಬಿಡು. ಥೂ, ಎಂತ ದುರ್ದ್ರ ಮುಡೆ ಕಟ್ಕೊಂಡಪ್ಪ ಅವು ಭಗವಂತ. ನಮ್ಮ ಅವನು ನಮ್ಮ ಅಪ್ಪನವೇ ಸರಿಯಾಗಿ ತಲೆ ಮೇಲೆ ಚಪ್ಪಲಿ ಕಲೆ ಎಳ್ದ್ಬಿಟ್ಟು ಹೋದ್ರ ತಗೆ.
ಎಲ್ಗೋಯ್ತಾ ಇದೆಯೇ, ಎಲ್ಗೋಯ್ತದೆ? ಹೊಸ ಒಳಗೆ ಕಿಡ್ಕಟ್ಟಪ್ಪ.
ಬ್ಯಾಡ ನೋಡು, ನಿಮ್ಮ ಅವ್ವು ನಿನ್ನ ಪುಟ್ಟ ಅಂದ್ರೆ ಹೆಂಗ್ ಬಿಡ್ತೀನಿ ಗೊತ್ತಿಲ್ಲ, ಮರ್ತ್ಕೊಬಿಟ್ಟ. ಬಾಯಿ ಮುಚ್ಕೊಂಡು ಕೂತ್ಕೋಬೇಕು, ತಲೆ ತಿಂತಾಳೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.